news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ಕೊರಟಗೆರೆ ಬಿಗ್ ಬ್ರೇಕಿಂಗ್ ನ್ಯೂಸ್. ಮಯೂರ ಬೇಕರಿಯಲ್ಲಿ ಹಳಸಿದ ಪದಾರ್ಥ ಮಾರಾಟ, ಕಾನೂನು ಕ್ರಮ ಜರುಗಿಸಲು ಒತ್ತಾಯದ ಸುದ್ದಿ ನಿಮ್ಮ news karnataka ಒನ್ನರಲ್ಲಿ ವೀಕ್ಷಿಸಿ. ಮಯೂರ ಬೇಕರಿಯಲ್ಲಿ ಹಳಸಿದ ಪದಾರ್ಥ ಮಾರಾಟ, ಕಾನೂನು ಕ್ರಮ ಜರುಗಿಸಲು ಒತ್ತಾಯ. ಪಟ್ಟಣದ ಶಿವಗಂಗಾ ಚಿತ್ರಮಂದಿರದ ಮುಂಭಾಗದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಮಯೂರ ಬೇಕರಿ ಮತ್ತು ಸ್ವೀಟ್ಸ್ ಅಂಗಡಿಯಲ್ಲಿ ತಯಾರಿಸಿದ ಪದಾರ್ಥಗಳು ಕಳಪೆಯಿಂದ ಕೂಡಿದ್ದು ಹಳಸಿದ ಎಗ್ ರೋಲ್ ಗ್ರಾಹಕರಿಗೆ ನೀಡಿದ್ದಾರೆ ಎಂದು ಭೀಮ್ ಆರ್ಮಿ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷ ನವೀನ್ ಕುಮಾರ್ ಅವರು ದೂರನ್ನ ನೀಡಿರುವ ಘಟನೆ ನಡೆದಿದೆ. ದಿನಾಂಕ ಮೂರು ಮಾರ್ಚ್ರಂದು ಸಂಜೆ ಎಂಟು ಮೂವತ್ತರ ವೇಳೆಯಲ್ಲಿ ನಾನು ಊರಿಗೆ ಹೋದಂತಹ ಸಮಯದಲ್ಲಿ ಮಕ್ಕಳಿಗೆ ಹಾಗೂ ನನಗೆ ಸದರಿ ಬೇಕರಿಯಲ್ಲಿ ಎಗ್ ರೋಲ್ ಅನ್ನ ಖರೀದಿಸಿ ಮನೆಗೆ ಪಟ್ಟಣ ಕಟ್ಟಿಸಿಕೊಂಡು ಹೋಗಿ ಮಕ್ಕಳಿಗೆ ನೀಡಿ ಹಾಗೂ ನಾನು ತಿನ್ನಲು ಹೋದಾಗ ಈ ಆಹಾರದಿಂದ ಕೊಳೆತ ವಾಸನೆ ಬಂದಾಗ ಪರಿಶೀಲಿಸಿದಾಗ ಪದಾರ್ಥವು ಹಳಸಿರೋದು ಕಂಡು ಬಂದ ಹಿನ್ನೆಲೆ ಕೂಡಲೇ ಕೊರಟಗೆರೆಯ ಮಯೂರ ಬೇಕರಿಗೆ ತೆರಳಿ ತಿಳಿಸಿದಾಗ ಅಲ್ಲಿನ ಸಿಬ್ಬಂದಿಗಳು ಉಡಾಫೆ ಮಾತುಗಳನ್ನ ಆಡಿದ್ರು. ಕೂಡಲೇ ಆಹಾರ ಸಂರಕ್ಷಣಾಧಿಕಾರಿಗಳು ಕೊರಟಗೆರೆಯ ಮಯೂರ ಬೇಕರಿ ಅಂಡ್ ಸ್ವೀಟ್ಸ್ ಅಂಗಡಿಯಲ್ಲಿ ತಯಾರಾಗುವ ಎಲ್ಲ ಪದಾರ್ಥಗಳನ್ನು ಪರಿಶೀಲಿಸಿ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದ್ದೇನೆ ಎಂದು ಭೀಮ್ ಆರ್ಮಿ ಸಂಘಟನೆಯ ತುಮಕೂರು ಜಿಲ್ಲೆಯ ಉಪಾಧ್ಯಕ್ಷ ನವೀನ್ ಕುಮಾರ್ ಆಗ್ರಹಿಸಿದರು.
ನವೀನ್ ಕುಮಾರ್ ಅಂತ, ಕೊರಟಗೆರೆ ಪಟ್ಟಣದಲ್ಲಿ Shivaganga talkies opposite Mayura sweet bakery ಅಂತ ಒಂದು ಬೇಕ್ರಿ ಇದೆ. ಆ ಬೇಕ್ರಿಲಿ ಒಂದು ಎಗ್ ಆಲೂ ಬನ್ ಅಂತಕ್ಕಂಥ ಒಂದು ಐಟಮ್ನ ಖರೀದಿ ಮಾಡಿರ್ತೀನಿ. ಮನೆಗೆ ತಗೊಂಡೋಗಿ ಮಕ್ಕಳು ಕೂಡ ಕೊಟ್ಟು ನಾನು ತಿನ್ಲಿಕ್ಕೆ ಅಂತ ಹೋಗ್ತೀನಿ. ಆಗ ತುಂಬ ಅಳ್ಸೋಗ್ಬಿಟ್ಟಿರುತ್ತೆ, ಕೊಳ್ತೋಗ್ಬಿಟ್ಟಿರ್ತದೆ, ಸ್ಮೆಲ್ ಬರುತ್ತೆ. ಮತ್ತೆ ಬಂದು ಏನಪ್ಪ ಈ ರೀತಿ ಕೆಟ್ಟಿರೋ ಅಂಥ ಐಟಮ್ಗಳೆಲ್ಲ ಕೊಡ್ತಿದ್ಯಾ, ಜನಗಳ ಜೀವದ ಜೊತೆ ಚೆಲ್ಲಾಟ ಆಡ್ತಿದ್ಯಾ ನೀನು ಅಂದ್ಬಿಟ್ಟು ಪ್ರಶ್ನೆ ಮಾಡಿದಾಗ ಉಡಾಫೆ ಉತ್ತರಗಳು ಕೊಡ್ತಾರೆ. ಅದಕ್ಕೆಲ್ಲ ಕೆಮಿಕಲ್ ಹಾಕಿರ್ತೀವಿ ನಾವು, ಹಾಗಾಗಿ ಆ ರೀತಿ ಸ್ಮೆಲ್ ಬಂದಿರ್ಬೋದು, ಹಾಗೆ ಹೀಗೆ ಅಂತೇಳಿ ಉಡಾಫೆ ಉತ್ತರ ಕೊಟ್ಟಿರ್ತಾನೆ. ಹಾಗಾಗಿ ಅಂಕಿತ ಅಧಿಕಾರಿಗಳು ತುಮಕೂರು ಜಿಲ್ಲಾಸ್ಪತ್ರೆ ಆವರಣದಲ್ಲಿ ಆಹಾರ ಸುರಕ್ಷತೆ ಇದೆಯಲ್ಲ, ಆ ಅಧಿಕಾರಿಗಳಿಗೆ ದೂರನ್ನ ನೀಡಿರ್ತೀನಿ. ಇವತ್ತು ಬಂದು ತಹಸೀಲ್ದಾರರು ಹಾಗೂ ಇದು ಡಾಕ್ಟರ್ ಹರೀಶ್ ಅಂತಕ್ಕಂಥವ್ರು ಬಂದು ಆ ಫುಡ್ಡನ್ನೆಲ್ಲ ಪಾರ್ಸಲ್ ತಗೊಂಡೋಗಿರ್ತಾರೆ. ಇದು ರಿಪೋರ್ಟ್ ಬಂದ ನಂತರ ಕ್ರಮ ಕೈಗೊಳ್ತೀವಿ ಅಂತೇಳಿ ಮತ್ತೆ ಅವ್ರಿಗೆ ನೋಟಿಸ್ ಕೂಡ ಜಾಪಸ್ ತಗೊಂಡೋಗಿರ್ತಾರೆ ಆ ಫುಡ್ಡನ್ನು. ಮತ್ತೆ ನಾನು ಕೂಡ ನಾನು ತಗೊಂಡೋಗಿದ್ದು ಕೂಡ ಸ್ಯಾಂಪಲ್ ಕೊಟ್ಟಿರ್ತೀನಿ, ಅದನ್ನ ಲ್ಯಾಬ್ಗೇನೋ ಕಳಿಸಿದಾರಂತೆ. ರಿಪೋರ್ಟ್ ಬಂದ ನಂತರ ಮತ್ತೆ ಕ್ರಮ ತಗೊಳ್ತೀವಿ ಅಂತ ಕೂಡ ಹೇಳಿದ್ದಾರೆ.
ಯಾವತ್ತು ನೀವು ಖರೀದಿ ಮಾಡಿದ್ದು?
ಅದು ಸೋಮವಾರ ಆಗಿರೋದು.
ಸೋಮವಾರ ಖರೀದಿ ಮಾಡಿ ಅದು ಉಡಾಫೆ ಉತ್ತರ ಕೊಟ್ಟ ಮೇಲೆ.
ನಂತರ ನಾವು ನಿನ್ನೆ ಮಂಗಳವಾರ ಅವ್ರಿಗೆ ಜಿಲ್ಲಾಸ್ಪತ್ರೆ ಆವರಣದಲ್ಲಿರ್ತಕ್ಕಂಥ ಅಂಕಿತ ಅಧಿಕಾರಿಗಳು, ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಅಧಿಕಾರಿಗಳಿಗೆ ದೂರ ನೀಡಿರ್ತೀನಿ. ದೂರಿಗೆ ಸ್ಪಂದಿಸಿ ಇವತ್ತು ಬಂದು ಅಧಿಕಾರಿಗಳು ಮತ್ತು ತಹಸೀಲ್ದಾರು ಎಲ್ಲ ಬಂದು ಅವರಲ್ಲಿ ಇರ್ತಕ್ಕಂಥ ಈ ಮ್ಯಾನುಫ್ಯಾಕ್ಚರ್ಡ್ ಡೇಟ್ ಇಲ್ಲದೆ ಇರ್ತಕ್ಕಂಥ ಫುಡ್ಡನ್ನೆಲ್ಲ ಸೀಸ್ ಮಾಡಿ ತೊಗೊಂಡೋಗಿರ್ತಾರೆ. ಮತ್ತು ಅವ್ರಿಗೆ ಒಂದು ನೋಟಿಸ್ ಕೂಡ ಜಾರಿ ಮಾಡಿರ್ತಾರೆ. ದಂಡ ಹಾಕಿದೀವಿ ಅಂತ ಹೇಳಿದ್ರು. ಮತ್ತೆ ಕಾಯ್ದು ನೋಡಬೇಕು ಇದನ್ನ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತೇಳಿ. ಭೀಮ್ ಆರ್ಮಿ ಜಿಲ್ಲಾ ಉಪಾಧ್ಯಕ್ಷರು ನವೀನ್ ಕುಮಾರ್ ಅಂತೇಳಿ, ಕೆಂಗನ್ಪಾಳ್ಯ.
ನಿಮ್ಮ ಹೆಸರು?
ಸರ್, ಈ ದಿನ ನಮ್ಮ ಆಹಾರ ಸುರಕ್ಷತೆ ಪರವಾಗಿ ಏನೋ ನಮಗೆ ಮಾಧ್ಯಮದ ಮೂಲಕ ಒಂದು ಕಂಪ್ಲೇಂಟ್ ರೈಸ್ ಆಗಿತ್ತು. ಅದರ ಮೂಲಕ ಮಯೂರ ಬೇಕರಿ ಕೊರಟಗೆರೆಗೆ ಬಂದು ಎಲ್ಲ ಪರಿಶೀಲನೆ ಮಾಡಿದಾಗ ನಮಗೆ ಕೆಲವೊಂದು ಎಫ್ ಎಸ್ ಎಸ್ ಲಿಸೆನ್ಸ್ ಇಲ್ದಿರೋಂಥ ಪದಾರ್ಥಗಳು ಸಿಕ್ಕಿದ್ರು. ಆಮೇಲೆ ಅವ್ರದ್ದು ನೋಂದಣಿ ಮಾಡ್ಕೊಂಡಿದ್ದಾರೆ. ಇದು ನೋಂದಣಿ ಬ- ಬರೋದಿಲ್ಲ, ಇದು ಪರವಾನಗಿ ತಗೋಬೇಕಾಗತ್ತೆ. ಅದಕ್ಕೂ ಕೂಡ ಅವ್ರಿಗೆ ನೋಂದಣಿನ ಕ್ಯಾನ್ಸಲ್ ಮಾಡಿ ಪರವಾನಗಿ ತಗೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಒಂದು ತಿಳುವಳಿಕೆ ನೋಟಿಸು ಕೂಡ ಕೊಟ್ಟು ಹತ್ತು ಸಾವಿರ ದಂಡ ಕೂಡ ಹಾಕಿದ್ದೀವಿ ಅವ್ರಿಗೆ. ಪದಾರ್ಥಗಳು ಚಿಪ್ಸ್ ಪ್ಯಾಕೆಟ್ಗಳು ಸಿಕ್ಕಿದಾವೆ. ಯಾವುದು ನಮ್ಮ ಎಫ್ ಎಸ್ ಎಸ್ ಲೈಸೆನ್ಸ್ ಇಲ್ದಿರೋ ಅಂಥವು ಚಿಪ್ಸ್ ಪ್ಯಾಕೆಟು ಮತ್ತೆ ಕುರ್ಕುರೆ ಇಂಥವೆಲ್ಲ ಸಿಕ್ಕಿದ್ವು ನಮ್ಗೆ. ಅದೆಲ್ಲ ಸೀಸ್ ಮಾಡಿದ್ವಿ ನಾವು.
ಐಸ್ ಕ್ರೀಮ್ ಗಾಡಿಗಳು ಬರ್ತಾವಲ್ಲ, ಅದ್ರ ಬಗ್ಗೆ ಏನ್ ಕ್ರಮ ತಗೊಂಡ್ರು ಸರ್?
ಹಾ.
ಹಿಂದೆ ಒಂದ್ಸರಿ ಸುದ್ದಿ ಆಗಿತ್ತು, ಅದ್ರ ಬಗ್ಗೆ ಏನ್ ಕ್ರಮ ತಗೊಂಡು ಈಗಲೂ ಜಾತ್ರೆಗಳಲ್ಲಿ
ಹಾ. ಅದೇನಾಗತ್ತೆ, ನಮ್ಮ ತಾಲೂಕು ತಾಲೂಕು ಮಟ್ಟದ ಆಹಾರ ಸುರಕ್ಷತಾ ಅಧಿಕಾರಿಗಳಿಗೆ ಆ ಜಾತ್ರೆ ಜಾತ್ರೆಗೂ ಮುಂಚಿತವಾಗಿ ಪೂರ್ವಭಾವಿ ಸಭೆ ಮಾಡಿ ಮಾಡ್ಕೊಂಡು ನಾವೆಲ್ಲ ತಿಳಿಸಿರ್ತೀವಿ ಅವ್ರಿಗೆ. ತಿಳಿಸ್ಬಿಟ್ಟು ಅದ್ರ ಯಾವ ರೀತಿ ಸ್ವಚ್ಛತೆ ಕಾಪಾಡ್ಕೋಬೇಕು, ಆ ಅದು ಮಾಡೋದಕ್ಕೆ ಮತ್ತೆ ನಮ್ಮ ಆರೋಗ್ಯ ಇಲಾಖೆಯಿಂದ ಹೆಲ್ತ್ ಇನ್ಸ್ಪೆಕ್ಟರ್ ಸಪೋರ್ಟ್ ತಗೊಂಡು ಮಾಡ್ತೀವಿ.
ಅದ್ರ ಮೇಲೆ ಎಮ್ ಆರ್ ಪಿನೇ ಇರಲ್ವಲ್ಲ ಸರ್ ಐಸ್ ಕ್ರೀಮ್ ಗಾಡಿಗಳು ಮಾರ ಅಂತ ಇದು?
ಅದೇನಾಗುತ್ತೆ, ಡಿಸ್ಟ್ರಿಬ್ಯೂಟರ್ಗಳು ಎಲ್ಲಿಂದ ಬರುತ್ತೆ? ನಾವು ಫಸ್ಟ್ ಮ್ಯಾನುಫ್ಯಾಕ್ಚರ್ನ ಫಸ್ಟ್ ಫೈಂಡ್ ಔಟ್ ಮಾಡ್ತೀವಿ. ಫೈಂಡ್ ಔಟ್ ಮಾಡೋದ್ರ ಕ್ರಮ ವಹಿಸ್ತೀವಿ ನಾವು.
Thank you sir.
ಆ ತಾಲೂಕು ಆಡಳಿತ ನಮ್ಮ ತಹಸೀಲ್ದಾರ್ ಸಾಹೇಬ್ ಹತ್ರ ಮಾತಾಡಿ ನಮ್ಮ ಕೊರಟಗೆರೆ ತಾಲೂಕಲ್ಲಿ ಒಂದು ಡ್ರೈವ್ ಇಟ್ಕೊಳ್ತಾ ಇದೀವಿ ನಾವು.
ಯಾವತ್ತು ಸರ್?
ಆ, ಈಗ ಅದನ್ನ ನಿಗದಿತ ಡೇಟ್ ನಮ್ಮ ತಹಸೀಲ್ದಾರ್ ಸಾಹೇಬರು ಹೇಳ್ತಾರೆ, ಅವತ್ತಿಂದ ಮಾಡ್ತೀವಿ. ಪ್ರತಿದಿನ ಸ್ವಚ್ಛತೆ ಕಾಪಾಡಬೇಕು ಮತ್ತು ಅದ್ರ ಬಗ್ಗೆ ನಮ್ಮ ಆಹಾರ ಪದಾರ್ಥಗಳ ಬಗ್ಗೆ ಅರಿವು ಮೂಡಿಸ್ಬೇಕು ಫಸ್ಟ್ ಅವ್ರಿಗೆ.
ಏನು ಉದ್ದೇಶ ಸರ್ ಅದರದ್ದು?
ಅದು ಯಾವ ರೀತಿ ಕಾಪಾಡಬೇಕು, ಒಂದು ಉದ್ಯಮಿದಾರರು ಕೂಡ, ಆಮೇಲೆ ಆ ಪದಾರ್ಥ ತಗೊಂಡಂತ ಕಸ್ಟಮರ್ಗಳು ಕೂಡ.
ಓಕೆ.
ಎಲ್ಲ ಇದಕ್ಕೆ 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 ಫೈನ್ ಬೆಳೆ ಬೀಳುತ್ತೆ. ಇದು ಯೂಸ್ ಮಾಡಂಗಿಲ್ಲ ನೀವು ಲೈಸೆನ್ಸ್.
ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಮೇಡಮ್ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮೆಟೀರಿಯಲ್ ಅಲ್ಲಪ್ಪ. ನೀವು ಕರೆಕ್ಟಾಗಿ ಎರಡು ಎರಡು ತಿಂಗಳಾಗಿದೆ, ನೀಟಾಗಿ ಇಟ್ಕೊಂಡು ಬರಲ್ವಾ ನಿಮಗೆ? ಹಾ, ಯಾವಾಗ ಇಪ್ಪತ್ನಾಲ್ಕು ಯಾವಾಗ ಡೇಟು? ಹ್ಮ್ ಒನ್ ಇಯರ್ ಇರುತ್ತಲ್ಲ. Five days, seven days time ಕೊಟ್ಟಿದ್ದೀನಿ. ಏಳು ದಿನದಲ್ಲಿ ಎಲ್ಲ ಕೆಲಸ ಮುಗಿಸೋದು, ಇಲ್ಲಾಂದ್ರೆ ಅಂಗಡಿ ಕ್ಲೋಸ್. ತುಮಕೂರು ತುಮಕೂರು ಸರ್ ಅದು, ಶಿವಮೊಗ್ಗದ? ಶಿವಮೊಗ್ಗದ. ಓಕೆ ಸರ್. ಯಾಕೆ ಆಕ್ಚುಲಿ ನಾನು ತುಮಕೂರು ತುಮಕೂರು ಬಗ್ಗೆ ಇರೋದು, ಶಿವಮೊಗ್ಗ ಅಡಿಷನಲ್ ಚಾರ್ಜ್ ಇದೆ. ನನಗೊಂದು ಹಾಂ ಹಾಂ ಇದು ಏನಿದೆ? ಇದು ನ್ಯೂಸ್ ಪೇಪರ್, ಬಟರ್ ಪೇಪರ್? ನಾನು ಮತ್ತೆ ಇದು ಇದು ಜನ ಜನಗಳು ತಿನ್ಬೇಕಾ ಇದನ್ನ? ಹ್ಮ್ ಇದು ಪೇಪರ್ ಯಾವ್ದು ಹಾಕಿದ್ಯಾ? ತೆಗಿ, ತೆಗೀರಿ, ತೆಗಿ ಒಂದು. ಏನಿದು? ಏನ್ರಿ ಇದು? ಏನ್ ಪೇಪರ್ ಇದು? ಹಾ, ಬಟರ್ ಪೇಪರ್. ಯಾವ ಪೇಪರ್ ಇದು? ಯಾವ ಪೇಪರ್ ಇದು? ಹಾ, ನ್ಯೂಸ್ ಪೇಪರ್ ಇದು. ಆಯ್ತು, Five days, seven days time ಕೊಟ್ಟಿದ್ದೀನಿ. ಏಳು ದಿನದಲ್ಲಿ ಎಲ್ಲ ಕೆಲಸ ಮುಗಿಸೋದು, ಇಲ್ಲಾಂದ್ರೆ ಅಂಗಡಿ ಕ್ಲೋಸ್.
ಒನ್ ವರದಿ, ಕೊರಟಗೆರೆ ತಾಲೂಕು ಹೊಸಕೋಟೆ ಮುತ್ತುರಾಜ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.